ಅವರು ಕೆಲವೊಂದಿಷ್ಟು ಪಾಯಿಂಟ್ಗಳನ್ನ ದಾಖಲಾತಿ ಮೂಲಕ ನಿಮ್ಮ ಹತ್ರ ತೋರಿಸಿದ್ರು ಪತ್ರಿಕಾ ಬಳಗದವ್ರಿಗೆ. ತಾವು ಯಾಕೋ ಏನೋ ಅವರಿಗೆ ವಾಪಸ್ ಕ್ವಶನ್ ಕೇಳಬೇಕಾಗಿತ್ತು, ತಾವು ಯಾರು ಕೇಳಿಲ್ಲ. ಒಂದನೇದಾಗಿ ಗೆಜೆಟ್ ಕಾಪಿ ಬಗ್ಗೆ ಮಾತಾಡಿದ್ರು. ಅವ್ರ ಹತ್ರ ನಗರಸಭೆಯ ಅಧ್ಯಕ್ಷರ ಹೆಸರಲ್ಲಿರುವಂತ ಇಪ್ಪತ್ಮೂರು ಎಕರೆ ಇಪ್ಪತ್ತೈದು ಗುಂಟೆ ಮಾಹಿತಿ ಬಗ್ಗೆ ಅವ್ರು ಹೇಳಿದ್ರು. ಆ ಇಪ್ಪತ್ಮೂರು ಎಕರೆ ಇಪ್ಪತ್ತೈದು ಗುಂಟೆಯನ್ನ ಇಲ್ಲಿ ಗೆಜೆಟ್ ಕಾಪಿ ಆಗ್ಬಿಟ್ಟಿದೆ. ನಗರಸಭೆ ಅಧ್ಯಕ್ಷರು ಹೆಸರಲ್ಲೇ ಇರುವಂತ ಆಸ್ತಿಯನ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಬಿಟ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಆರು ಎಕರೆಯನ್ನ ಕ್ರೀಡಾಂಗಣ ಯುವ ಇದು ಸಬಲೀಕರಣ ಕ್ರೀಡಾ ಯುವ ಇದಕ್ಕ ಆ ಡಿಪಾರ್ಟ್ಮೆಂಟ್ ಕೂಡ ಬಿಟ್ಕೊಟ್ಟಿರುವಂತ ದಾಖಲಾತಿ ಇಲ್ಲಿದೆ. ಅದ್ರ ಜೊತೆಗೆ ಅವ್ರೇನ್ ಹೇಳಿದ್ರು, ಆ ಕ್ರೀಡಾಂಗಣಕ್ಕಾಗಿ ಏನಾದ್ರು ನೀವು ದುಡ್ಡು ರಿಲೀಸ್ ಮಾಡಿದೀರಾ ಅಥವಾ ರೊಕ್ಕ ತಂದೀರಾ ಅಂತ ಅವ್ರು ಕೇಳಿದ್ರು. ಅದು ಕೂಡ ಇಲ್ಲಿ ಮಾಹಿತಿ ಇದೆ ನಮ್ಮ ಹತ್ರ. ಈಗಾಗಲೇ ಒಂದು ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಆ ಒಂದು ಕ್ರೀಡಾಂಗಣಕ್ಕಾಗಿ ಏನೇನು ಕಾಮಗಾರಿ ತಗೋಬೇಕಂತಂದು ಇದೆ. ಈ ಕಾಪಿ ಕೂಡ ಇದೆ. ಇದು ನಮ್ಮ ಕ್ರೀಡಾಂಗಣ ಬಗ್ಗೆ ನಮ್ಮ ಶಾಸಕರು ತಗೊಂಡು ಬಂದಿರುವಂತ ಅನುದಾನದಲ್ಲಿ ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ. ಅದರ ಜೊತೆಗೆ ಇವ್ರು ಹೇಳಿದ್ರು, ನಾ ತಂದ ರೊಕ್ಕ ನಾ ತಂದ ರೊಕ್ಕ ಅಂತ ಹೇಳಿದ್ರು. ಅದು ಸಹಜವಾಗಿ ಪ್ರಕ್ರಿಯೆ. ನಾವು ತಂಬಂದಂತ ಹದಿಮೂರು ಹದಿನೆಂಟರಲ್ಲಿ ನಾವು ಕೂಡ ರೊಕ್ಕ ತೊಗೊಂಬಂದು ಇಟ್ಟಿದ್ವಿ. ಅದನ್ನು ತಾವು ಕಾಮಗಾರಿಗಳನ್ನು ಅವತ್ತು ಚೇಂಜ್ ಮಾಡಿದ್ರು. ಅದ್ರ ಜೊತೆಗೆ ಎರಡ್ ಸಾವಿರದ ಹದಿನೆಂಟು ಮತ್ತು ಇಪ್ಪತ್ತ್ ಮೂರರಲ್ಲಿ ಡಿ ಎಂ ಎಫ್ ಫಂಡ್, ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿ ಖನಿಜ ಡಿಪಾರ್ಟ್ಮೆಂಟ್ ನಲ್ಲಿ ಡಿ ಎಂ ಎಫ್ ಫಂಡ್ ಅಂತ ಇರುತ್ತೆ. ಆ ಫಂಡ್ ಹದಿನೈದು ಕೋಟಿ ರೂಪಾಯಿ ನಮ್ಮ ತಾಲೂಕು ವರ್ಷ ಅದೇ ಐದು ವರ್ಷ ಕೊಳತೈತಿ ಇಲ್ಲೇ. ಅದನ್ನು ಒಂದು ರೂಪಾಯಿನೂ ಯೂಸ್ ಮಾಡಲಿಲ್ಲ ಮಾನ್ಯ ಶಾಸಕರು. ಅವರಿಗೆ ಜನರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ದವರಾದ್ರ ಈ ಹದಿನೈದು ಕೋಟಿ ರೂಪಾಯಿನ ಯಾಕೆ ಹಂಗ ಬಿಟ್ರು ಇಷ್ಟು ದಿವಸ? ಇದನ್ನು ವಿಜಯಾನಂದ ಕಾಶಪ್ಪನವ್ರು ಬಂದ ಮೇಲೆ ಸ್ಮಾರ್ಟ್ ಕ್ಲಾಸಿಗಾಗಿ ನಾವು ಉಪಯೋಗ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ಪಿ ಐ ಡಿ ಡಿಪಾರ್ಟ್ಮೆಂಟ್ ಕೂಡ ಮೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ ಮತ್ತು ಅಂಗವಿಕಲರಿಗೆ ವೆಹಿಕಲ್ ಹಂಡ್ರೆಡ್ ವೆಹಿಕಲ್ಸ್ ಕೊಡಬೇಕಂತ ಅದರಲ್ಲಿನೂ ದುಡ್ಡು ಕೊಟ್ಟಿದ್ದೀವಿ. ಯಾಕಂತಂದ್ರೆ ಅವರಿಗೆ ಕೆಲಸ ಮಾಡುವಂತ ಆಸಕ್ತಿ ಇಲ್ಲ, ಮಾಡೋರಿಗೆ ಕಂಡ್ರೆ ಅವ್ರಿಗೆ ಅಸೂಯೆ ಐತೆ. ಆನಂತರ ನನಗನ್ಸುತ್ತೆ ಅವ್ರಿಗೆ ಎಲ್ಲೋ ಮಾಹಿತಿಯ ಕೊರತೆ ಐತೆ. ಸ್ಪಷ್ಟವಾಗಿ ಮಾಹಿತಿ ಕೊರತೆ ಇರೋದ್ರಿಂದ ಜನರನ್ನ ತಪ್ಪಿಸುವಂತಹದ್ದು ವ್ಯವಸ್ಥೆ, ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡುವಂತ ವ್ಯವಸ್ಥೆ ಕೂಡ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಬುದ್ಧಿಮಟ್ಟವನ್ನು ಸುಧಾರಿಸ್ಕೊಳ್ಬೇಕು, ಸರಿಯಾದ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋಬೇಕು. ಮಾಡ್ಕೊಂಡು ಪತ್ರಿಕಾ ಮಾಧ್ಯಮದವರಿಗೆ ಮಾಹಿತಿ ಕೊಟ್ರ ಅದು ಒಂದು ಸತ್ಯಕ್ಕೆ ಹತ್ತಿರ ಆಗುತ್ತೆ. ನೀವೇನು ಇನ್ನೊಮ್ಮೆ ಪತ್ರಿಕಾದವ್ರನ್ನ ಕರೆದ್ರು ಕೂಡ ನಿಮ್ಮ ಹತ್ರ ಮಾಹಿತಿನೇ ಇಲ್ಲ, ಸುಳ್ಳು ಮಾಹಿತಿ ಕೊಡ್ತಾ ಹೋದ್ರೆ ತಮ್ಗ ಸುಳ್ಳು ಮಾಹಿತಿ ಕೊಡುವಂತ ದೊಡ್ಡ ಗೌಡ್ರು ಅನ್ಬೇಕಾಗತ್ತೆ. ನಾವು ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಇರುವಂತ ನೈಜ ದಾಖಲಾತಿಗಳ ಜೊತೆಗೆ ತಾವು ಪತ್ರಿಕಾಗೋಷ್ಠಿಗಳನ್ನು ಮಾಡ್ರಿ ಅಂತ ನನ್ನ ವಿನಂತಿ.